ಹೋನಗುಂಟದಲ್ಲಿ ಉಚಿತ ಆರೋಗ್ಯ ಶಿಬಿರ, ನೂರಾರು ಗ್ರಾಮಸ್ಥರಿಗೆ ತಪಾಸಣೆ, ಔಷಧಿ ವಿತರಣೆ. ಅತಿವೃಷ್ಟಿಯಿಂದ ಹಾನಿಗೊಳಗಾದ ಗ್ರಾಮೀಣ ಪ್ರದೇಶದ ಜನರ ಆರೋಗ್ಯ ಕಾಳಜಿಯ ಭಾಗವಾಗಿ ರಾಜ್ಯಾದ್ಯಂತ ನಡೆಯುತ್ತಿರುವ ಉಚಿತ ಆರೋಗ್ಯ ಶಿಬಿರಗಳ ಪೈಕಿ ಶಹಾಬಾದ್ ತಾಲೂಕಿನ ಹೊನಗುಂಟ ಗ್ರಾಮದಲ್ಲಿಯೂ ರವಿವಾರ ವಿಶೇಷ ಶಿಬಿರ ಹಮ್ಮಿಕೊಳ್ಳಲಾಯಿತು. ಈ ಶಿಬಿರದಲ್ಲಿ ನೂರಾರು ಜನರು ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ದಾವಣಗೆರೆಯ ಖ್ಯಾತ ನೇತ್ರತಜ್ಞರು ಹಾಗೂ ಮೆಡಿಕಲ್ ಸರ್ವಿಸ್ ಸೆಂಟರ್ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ವಸುಧೇಂದ್ರ ಎನ್ ಅವರು ಈ ಶಿಬಿರವನ್ನ ಉದ್ಘಾಟಿಸಿ ಮಾತನಾಡಿ, ನೆರೆಗೆ ತುತ್ತಾದ ಪ್ರದೇಶಗಳಲ್ಲಿ ಆರೋಗ್ಯ ಸೇವೆ ತಲುಪಿಸುವುದು ಸಾಮಾಜಿಕ ಜವಾಬ್ದಾರಿ. ಹೊನಗುಂಟ ಗ್ರಾಮದಲ್ಲಿ ಕಂಡುಬಂದ ಪ್ರತಿಕ್ರಿಯೆ ಅತ್ಯಂತ ಶ್ಲಾಘನೀಯ ಎಂದು ಹೇಳಿದರು. ಎಐಡಿವೈಒ ಜಿಲ್ಲಾ ಅಧ್ಯಕ್ಷ ಜಗನ್ನಾಥ ಎಸ್ಎಚ್ ಅವರು ಮಾತನಾಡಿ, ಹೊನಗುಂಟ ಗ್ರಾಮದಲ್ಲಿ ಮೂಲಸೌಕರ್ಯ ವೃದ್ಧಿಗೆ ಹೋರಾಟದ ಜೊತೆಗೆ ಜನರ ಆರೋಗ್ಯ ರಕ್ಷಣೆಗೆ ಉಚಿತ ಶಿಬಿರ ಆಯೋಜಿಸಲಾಗಿದೆ. ಸುಮಾರು 300ಕ್ಕೂ ಹೆಚ್ಚು ಜನರು ಮಧುಮೇಹ, ರಕ್ತದೊತ್ತಡ, ಕಣ್ಣಿನ ತಪಾಸಣೆ ಸೇರಿದಂತೆ ವಿವಿಧ ವಿಭಾಗಗಳಲ್ಲಿ ವೈದ್ಯರಿಂದ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಅಗತ್ಯ ಔಷಧಿಗಳನ್ನು ಉಚಿತವಾಗಿ ವಿತರಿಸಲಾಗಿದೆ ಎಂದರು.
ರಾತ್ರಿ ಒಂದು ರಾತ್ರಿಗೆ ರಾತ್ರಿ ಒಂದು ಹೋಗ್ಬಾರ್ದು.
ಸೆಂಟರ್ ವತಿಯಿಂದ ಇವತ್ತು ಮೂರನೇ ದಿನದ ಮೆಡಿಕಲ್ ರಿಲೀಫ್ ಕ್ಯಾಂಪ್ ಗುಲ್ಬರ್ಗ ಫ್ಲಡ್ಸ್ ಮಾಡ್ತಾ ಇದ್ದೀವಿ. ಇವತ್ತು ಹೊನಗುಂಟ ಹಳ್ಳಿನಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು 200 ಜನ ಪೇಷಂಟ್ಸನ್ನು ನಮ್ಮ ಒಂದು ತಂಡ ಏನಿದೆ ಇವತ್ತು ನೋಡಿದ್ದಾರೆ. ಈ 3 ದಿನಗಳ ಕ್ಯಾಂಪಲ್ಲಿ AIKKMSSನ ಒಂದು ಸಹಕಾರ ತುಂಬ ಇದೆ. ಹಾಗೆಯೇ ಹಳ್ಳಿನಲ್ಲಿ ಕೂಡ ಸಾಕಷ್ಟು ಜನ ಇದಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ. ಇಂಥ ಒಂದು ಕ್ಯಾಂಪ್ಗಳೇನಿದೆ ಬೇರೆ ಬೇರೆ ಊರುಗಳಲ್ಲೂ ಕೂಡ ಇದು ಸಾಕಾಗಲಿಕ್ಕಿಲ್ಲ, ಇನ್ನು ಅಷ್ಟೊಂದು ಪರಿಸ್ಥಿತಿ ಇದೆ. ಸೊ ಇನ್ನೂ ಸಾಕಷ್ಟು ಕ್ಯಾಂಪ್ಗಳಾಗಬೇಕು. ಈ ಮೂಲಕ ಎಲ್ಲ ಸಂಘಟನಾಕಾರರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ, ಈ ಒಂದು ಕ್ಯಾಂಪ್ ಯಶಸ್ವಿಯಾಗೋದಕ್ಕೆ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೆಯೇ ಮೆಡಿಕಲ್ ಸರ್ವಿಸ್ ಸೆಂಟರ್ ಒಂದು ರಾಷ್ಟ್ರವ್ಯಾಪಿ ಸಂಘಟನೆ. ಇಂತಹ ನೈಸರ್ಗಿಕ ವಿಕೋಪಗಳಾದಾಗ ನಮ್ಮ ತಂಡ ಅಲ್ಲೆಲ್ಲ ಹೋಗಿ ತನ್ನ ಕೆಲಸಗಳನ್ನ ಮಾಡುತ್ತೆ. ಉದಾಹರಣೆಗೆ ಇತ್ತೀಚೆಗೆ ಆಗಿರ್ತಕ್ಕಂಥ ಮಡಿಕೇರಿನಲ್ಲಿ ಆಗಿರ್ಬೋದು ಅಥವಾ ಬೆಳಗಾಂ ಜಿಲ್ಲೆಯಲ್ಲಿ ಆಗಿರ್ತಕ್ಕಂತಹ ನೆರೆ ಹಾವಳಿ ಆಗಿರ್ಬೋದು, ಹಾಗೆಯೇ ಹಿಂದೆ ಪಂಜಾಬು, ಉತ್ತರಾಖಂಡ್, ಜಮ್ಮು ಕಾಶ್ಮೀರ, ನೇಪಾಳ, ಬೆಂಗಾಲು, ಒರಿಸ್ಸಾ ಎಲ್ಲ ಕಡೆನೂ ನಮ್ಮ ತಂಡಗಳೆಲ್ಲ ಕ್ಯಾಂಪ್ ಮಾಡ್ತಾ ಇದೆ. ಮೆಡಿಕಲ್ ಸರ್ವಿಸ್ ಸೆಂಟರ್ ಈ ಒಂದು ಕೆಲಸದಲ್ಲಿ ನಿರಂತರ
ಅಂತೇಳಿ ಬಳ್ಳಾರಿಯಿಂದ ಬಂದಿದ್ದೀವಿ.
ನಮಗೆ ಈ ಮೆಡಿಕಲ್ ಕ್ಯಾಂಪ್ ಮಾಡಲಿಕ್ಕೆ, ಅಂದರೆ ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ ಮತ್ತು AIKKMS ಇಂದ ಮತ್ತು ADS ಇಂದ ಜಂಟಿಯಾಗಿ ನಾವು ಒಂದು ಆರೋಗ್ಯ ಶಿಬಿರ, ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ ಹೊನಗುಂಟ ಅನ್ನೋ ಗ್ರಾಮದಲ್ಲಿ, ಗುಲ್ಬರ್ಗ ಡಿಸ್ಟಿಕ್. ನಮಗೆ ಸುಮಾರು ಡಿಸ್ಟಿಕ್, ಬೇರೆ ಬೇರೆ ಡಿಸ್ಟಿಕ್ಗಳ ಕಡೆಯಿಂದ, ಬೇರೆ ಬೇರೆ ಡಾಕ್ಟರ್ಸ್ ಕಡೆಯಿಂದ ನಮಗೆ ಹೆಲ್ಪ್ ಆಗಿದೆ. ಅಂದರೆ ಭಾಳ ಜನ ಡಾಕ್ಟರ್ಸ್ ನಮಗೆ ಉಚಿತವಾಗಿ ಅವ್ರ ಮೆಡಿಸನನ್ನು ಕೊಟ್ಟಿದ್ದಾರೆ. ಬಳ್ಳಾರಿಯಿಂದ, ದಾವಣಗೆರೆಯಿಂದ, ಬೆಂಗಳೂರಿಂದ, ಮೈಸೂರಿಂದ ಸುಮಾರು ಡಾಕ್ಟರ್ಗಳು ನಮಗೆ ತುಂಬ ಮೆಡಿಸನ್ನು ಉಚಿತವಾಗಿ ಕೊಟ್ಟಿದ್ದಾರೆ ಇಲ್ಲಿ ಜನಗಳ ಸೇವೆ ಮಾಡಲಿಕ್ಕೆ. ಅವ್ರಿಗೆಲ್ಲ ಕೂಡ ಈ ಸಂದರ್ಭದಾಗ ನಾನು ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ.
ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ ನಾವು ಇವತ್ತೇನು ಹೊನಗುಂಟದಲ್ಲಿ ಕ್ಯಾಂಪ್ ಮಾಡಿದ್ದೀವಿ. ಈಗಾಗಲೇ 200ಕ್ಕೂ ಹೆಚ್ಚು ಪೇಷಂಟ್ಸ್ ಬಂದಿದ್ದಾರೆ. ನಮಗೆ ಈ ಒಂದು ಸಂದರ್ಭದಲ್ಲಿ ನೆರೆ ಇಂದ ಏನು ಸಂತ್ರಸ್ತರಾಗಿದ್ದಾರೆ, ಇದನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಕಲಬುರಗಿಯಲ್ಲಿ ಹಸಿ ಬರ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯ ನಡೀತಾ ಇದೆ, ಜನರ ಒತ್ತಾಯ. ಸೊ ಬರೀ ನೆರೆಯಿಂದ ಪೇಷಂಟ್ಸು, ಆ ನೀರು, ಇದರಿಂದ ಕಾಯಿಲೆ ಆಗೋದು ಅಷ್ಟೇ ಅಲ್ಲ, ಇಲ್ಲಿ ರೈತರು ಬೆಳೆ ಹಾನಿಯಾಗಿದೆ. ಇದೆಲ್ಲ ಸಂದರ್ಭದಲ್ಲಿ ತುಂಬ ಸಂಕಷ್ಟದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ವೈದ್ಯರು ನಮ್ಮಿಂದ ಆಗಿರುವಂಥ ಸೇವೆನ ಅವ್ರವರೆಗೂ ಮುಟ್ಟಿಸೋಣ ಅಂತ ಹೇಳಿ ಆ ಒಂದು ಉದ್ದೇಶ ತಗೊಂಡು ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ 3 ದಿನ ಕ್ಯಾಂಪ್ ಮಾಡಿದ್ದೀವಿ. ಇವತ್ತು ಕೊನೆಯ ದಿನ. ಇಲ್ಲಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ. ಹಾಗೆಯೇ ನಮ್ಮ Medical Service All India Secretary Doctor Anshuman Mitra ಅವರು ಕೂಡ ಹೋದ ವಾರ 3 ದಿವಸ ಬಂದು ಇಲ್ಲಿ ಸರ್ವೆ ಮತ್ತು ಒಂದು ಕ್ಯಾಂಪ್ ಕೂಡ ಅವರು ಕ್ಯಾಂಪ್ನಲ್ಲಿ ಕೂಡ ಅವರು ಭಾಗವಹಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಒಂದು ಈ ಪ್ರೆಸೆಂಟು
ವೇದಿಕೆಯ ಮೇಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮೆಹಬೂಬ ಪಟೇಲ್, ರುದ್ರಗೌಡ, ದೇವೇಂದ್ರ ಕಾರೋಳಿ, ವೈದ್ಯರಾದ Doctor Divya P, Doctor Varsha RB, Doctor Upendra N, Doctor SK Sharath Kumar, Doctor Seema Deshpande, Doctor Zameer Baig, Doctor Dasharatha Jingade ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗಣಪತರಾವ್ ಕೆ ಮಾನೆ, ಮನ್ಸೂರ್ ಅಲಿ ಪೊಲೀಸ್ ಪಾಟೀಲ್, ರಾಘವೇಂದ್ರ ಎಂಜಿ, ಮಹೇಶ್ ನಾಡಗೌಡ, ರಘು ಪವಾರ, ಚಂದ್ರು ಮರಗೋಳ್, ಮೌನೇಶ್, ದೀಪಣ್ಣ ಹಾಗೂ ಶಹಾಬಾದ್ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯರು, ಆಶಾ ಕಾರ್ಯಕರ್ತೆಯರು ಮತ್ತು ಗ್ರಾಮಸ್ಥರು ಸಕ್ರಿಯವಾಗಿ ಭಾಗವಹಿಸಿದರು. ವರದಿ ಅನಿಲ್ ಕುಮಾರ್ ಮೈನಾಳ್ಕರ್, ಶಹಾಬಾದ್.